ಹೇಳ್ತಾ ಈ ಹೋರಾಟಕ್ಕೆ ಬಂದಿರ್ತಕ್ಕಂಥ ಈ ಹೋರಾಟಕ್ಕೆ ನಂಗೆ ಮಾತಾಡಕ್ಕೆ ಅವಕಾಶ ಮಾಡಬೇಕಂತ ಎಲ್ಲ ಒಂದು ಸಹ ಜೆಡಿಎಸ್ ಹೋರಾಟಕ್ಕೆ, ಜೆಡಿಎಸ್ ಹೋರಾಟಕ್ಕೆ, ಜೆಡಿಎಸ್ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ.
ಆದರೆ ನಾನು ಹೇಳ್ತಕ್ಕಂಥದ್ದು, ಬೆಂಗಳೂರು ನಗರ ಯಾವಾಗಲೂ ಸಹ ನಾನು ಪ್ರಥಮ ಪ್ರಜೆ ಅಂತೇಳಿ ಅದಕ್ಕೊಂದು ಗೌರವ ಇದೆ. ಆದರೆ ಇವತ್ತು ಇವರು ರಿಯಲ್ ಎಸ್ಟೇಟ್ ದಂಧೆ ಮಾಡಲಿಕ್ಕೋಸ್ಕರ, ಇವರು ಸ್ವಾರ್ಥಕ್ಕೋಸ್ಕರ ರಾಜಕಾರಣ ಮಾಡಲಿಕ್ಕೋಸ್ಕರ ಇವತ್ತು ಏನೋ ಜನ ಅಧಿಕಾರ ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ಏನು ಬೆಂಗಳೂರನ್ನ ಏಳು ಭಾಗಗಳಾಗಿ ಹೊರಟಿದ್ದಾರೆ. ಆದರೆ ನಾಳೆ ದಿವಸ ಕನ್ನಡಿಗರು ನಿಜಕ್ಕೂ ಸಹ ಬಹಳ ಕೆಟ್ಟ ದಿನಗಳನ್ನ ಎದುರಿಸ್ಬೇಕಾಗ್ತದೆ. ಯಾಕೆ ಅಂತಂದ್ರೆ ನೀವು ಏಳು ಭಾಗಗಳು ಮಾಡಿದ್ರೆ ಕೆಲವು ಕಡೆ ತಮಿಳರ ಪ್ರಾಬಲ್ಯ ಇದೆ, ಇನ್ನು ಕೆಲವು ಕಡೆ ತೆಲುಗುವರ ಪ್ರಾಬಲ್ಯ ಇದೆ. ಆದರೆ ನೀವು ಬೆಂಗಳೂರಿನಲ್ಲಿ ಪ್ರಥಮ ಪ್ರಜೆ ಅಂತ ಹೇಳಿದ್ರೆ ಯಾರೇ ಒಬ್ಬ ಫಾರಿನಿಂದ ಯಾರೇ ಗಣ್ಯ ವ್ಯಕ್ತಿಗಳು ಬಂದ್ರೆ, ಬೇರೆ ದೇಶದಿಂದ ಗಣ್ಯ ವ್ಯಕ್ತಿಗಳು ಬಂದ್ರೆ ಪ್ರಥಮ ಪ್ರಜೆ ಅಂತೇಳಿ ಆ ಗೌನ್ ಹಾಕೊಂಡೋಗಿ ಇವತ್ತು ಅವ್ರನ್ನ ರಿಸೀವ್ ಮಾಡ್ತಿದ್ರು. ನೀವು ಏಳು ಜನ ಮೇಯರ್ಗಳು ಮಾಡಿದ್ರೆ ಯಾರನ್ನೋಗಿ ಯಾರು ರಿಸೀವ್ ಮಾಡೋದ್ರಿ? ಅದಕ್ಕೇನಾದ್ರೂ ಬೆಲೆ ಇದೆಯಾ? ಹಾಗಾಗಿ ಇವ್ರಿಗೇನಾದ್ರೂ ಮಾನ ಮರ್ಯಾದೆ ಇದೆಯಾ ಈ ಸರ್ಕಾರಕ್ಕೆ? ಕೂಡಲೇ ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ಈ ಸರ್ಕಾರಕ್ಕೆ ಏನಾದ್ರೂ ಕಿಂಚಿತ್ತು ನಾಗರಿಕರ ಬಗ್ಗೆ, ಬೆಂಗಳೂರು ನಗರದ ಬಗ್ಗೆ ಗೌರವ ಇದ್ರೆ, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಒಂದು ಬೆಂಗಳೂರು ನಗರದ ಬಗ್ಗೆ ಕಿಂಚಿತ್ ಏನಾದ್ರೂ ಗೌರವ ಇದ್ರೆ ಕೂಡಲೇ ಆ ಬಿಲ್ಲನ್ನ ಇವರು ಹಿಂಪಡಿಬೇಕಾಗ್ತದೆ. ನಾವು ಮಾನ್ಯ ರಾಜ್ಯಪಾಲರಿಗೂ ಸಹ ನಾವು ಮನವಿಯನ್ನ ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಆ ಏನಿವತ್ತು ಏಳು ಭಾಗಗಳಾಗಿ ಇವತ್ತೇನು ಬೆಂಗಳೂರನ್ನ ಇವತ್ತು ಇವತ್ತು ಒಡಿಲಿಕ್ಕೆ ಕೊಟ್ಟಿದ್ದಾರೆ, ಅದನ್ನ ತಿರಸ್ಕಾರ ಮಾಡ್ಬೇಕಂತ ನಾವು ಮಾನ್ಯ ಗವರ್ನರ್ ಅವ್ರಿಗೂ ಸಹ ಮನವಿ ಮಾಡ್ತೀರಿ. ಅಷ್ಟೇ ಅಲ್ಲ, ಇವತ್ತೇನು ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಒಂದೇ ಒಂದು ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಆಗ್ಲಿಲ್ಲ. ಇವರು ಎರಡು ವರ್ಷ ಆಯ್ತು ಸರ್ಕಾರ ಬಂದು, ಒಂದು ರಸ್ತೆ ಗುಂಡಿ ಮುಚ್ಚಲಿಲ್ಲ. ಆದ್ರೆ ಇವ್ರ ಹತ್ರ ಹಣನೇ ಇಲ್ಲ. ಆದ್ರೆ ಇವತ್ತು ಇವರು ಸರ್ಕಾರ ಬಂದ್ಮೇಲೆ ನಲ್ವತ್ಮೂರು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ರೂಪಾಯಿ ಹೆಚ್ಚುವರಿ ತೆರಿಗೆ ಹಾಕ್ತಾ ಇದ್ದಾರೆ. ಆಮೇಲೆ ತೆರಿಗೆಗಳು ಎಲ್ಲದಕ್ಕೂ ತೆರಿಗೆ. ನೀವಾಗ ಹಾಲಿನ ಬೆಲೆ ಏರಿಕೆ ಮಾಡ್ತಾ ಇದ್ದೀರಿ. ನೀವು ಏನ್ ಮಾಡಕ್ ಕೊಟ್ಟಿದ್ದೀರಿ ಬೆಂಗಳೂರು ಜನರನ್ನ? ನಿಜಕ್ಕೂ ಸಹ ಬೆಂಗಳೂರಿನ ಜನ ಪ್ರತಿ ತಿಂಗಳು ಸಹ ನಾನು ಎಲ್ಲರೂ ಸಹ ಏನೋ ಒಂದು ಬಜೆಟ್ ಅನ್ನು ಹಾಕೊಂಡಿರ್ತಾರೆ. ಆದ್ರೆ ಇವತ್ತು ನಾವು ಮೆಟ್ರೋ ಪ್ರಯಾಣ ದರ ಜಾಸ್ತಿ ಮಾಡಿದ್ರು, ಇವಾಗ ನೀವು ಹಾಲಿನ ದರ ಜಾಸ್ತಿ ಮಾಡ್ತಾ ಇದ್ದೀರಿ. ನೀವು ಯಾವುದೋ ಐದು ಸ್ಕೀಮ್ ಕೊಡ್ತೀರಿ ಅಂತೇಳಿ ಅದರಿಂದ ಬಡವರು ಹೊಟ್ಟೆ ಏನು ತುಂಬ್ತಾ ಇಲ್ಲ, ಅಥವಾ ಬಡತನ ನಿರ್ಮೂಲನೆ ಏನಾಗೋದಿಲ್ಲ. ಆದ್ರೆ ರಾಜ್ಯದ ಬಕ್ಕಸನು ಸಹ ಹಾಳಾಗಿ ಹೋಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನೀವು ಇಡೀ ಬೆಂಗಳೂರು ನಗರವನ್ನ ನೀವು ಏನೋ ಒಂದು ವಿಕೋಪಕ್ಕೆ ತಳ್ತಾ ಇದ್ದೀರಿ. ಬೆಂಗಳೂರು ನಗರದ ಜನ ಜಿನ್ ದಿನ ಸಹ ನಾನು ಸತ್ತು ಬದುಕ್ತಾ ಇದ್ದಾರೆ. ಆಲೋಚನೆ ಆಗ್ಬೇಕಂತಂದ್ರೆ ಈ ಸರ್ಕಾರನ ಕಿತ್ತು ಒಗಿಲೇಬೇಕು. ಬೆಂಗಳೂರಿನ ಜನ ಈಗ್ಲಾದ್ರೂ ಜಾಗೃತರಾಗಬೇಕು, ಹೋರಾಟದ ಮನೋಭಾವ ಬೆಳೆಸ್ಕೊಳ್ಬೇಕು, ಬೀದಿಗೆ ಇಳಿಬೇಕಾಗ್ತದೆ. ಈ ಸರ್ಕಾರ ಕಿತ್ತು ಒಗೆಯೋ ತನಕನೂ ಸಹ ನಾನು ರೋಡ್ ರೋಡಲ್ಲಿ ಜನ ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತದೆ ಅಂತೇಳಿ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಬರ್ರಿ.